So hi ಎಲ್ಲರಿಗೂ, ನಾ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿದ್ದೀನಿ. ಇವತ್ತು ಸಂಡೇ ಇರೋ ಕಾರಣ ನಾನು ಎಲ್ಲಾದರೂ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಸೊ ನಾವತ್ತು ಅದಕ್ಕೆ ನಾನು ನಾಷ್ಟ ಮಾಡಿಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿರೋ ಬೆಳಗಾವಿ ಜಿಲ್ಲೆಯಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಇಲ್ಲೋ ಇರುವಂಥ ಒಂದು ಎಲ್ಲೂರು ಊರಿಗೆ ಹೊಂಟಿದ್ದೀನಿ. ಅಲ್ಲಿ ಶಿವಾಜಿ ಮಹಾರಾಜರ ಒಂದು ಬೃಹತ್ತಾದ ಒಂದು ಮೂರ್ತಿ ಇದೆ ಅಂತ, ರಾಜಹಂಸಗಢ್ ಅಂತ ಅಲ್ಲಿ ಲೊಕೇಶನ್. ಸೊ ಅಲ್ಲಿಗೆ ಹೋಗಿ ಸಿಗ್ತೀನಿ ಬನ್ನಿ. ಗಾಯ್ಸ್, ಬರ್ತಾ ಒಂದು ವ್ಯೂ ಕಾಣಿಸ್ತು ನೋಡಿ ಇಲ್ಲಿ. ಬಂದೆ ನೋಡ್ರಿಪ್ಪ, ಇದೇ ಎಂಟ್ರೆನ್ಸ್. ಇಲ್ಲಿಂದನ ಮೇಲೆ ಹೋಗ್ಬೇಕು, ಬರ್ರಿ ಹೋಗೋಣ. ಸೊ ನಾನು ಈಗ ಮೇಲೆ ಬಂದೆ, ಇಲ್ಲಿ ನೋಡಿ ವ್ಯೂ, ಕೋಟೆ ವ್ಯೂ. ಸೊ ಇದು ಎಂಟ್ರೆನ್ಸ್. ಹೀಗೆ ಬಂದರೆ ಇದು ಸೋಮೇಶ್ವರ ದೇವಸ್ಥಾನ ಅಂತ, ಇಲ್ಲಿ ಈಶ್ವರನ ಮೂರ್ತಿ ಇದೆ. ಇದು ಕೋಟೆ ಮೇಲಿನ ವ್ಯೂ ನೋಡ್ರಿ ಹೆಂಗೈತಿ. ಏನೋ ಏನೋ ಬರೇ ವ್ಯೂ ವ್ಯೂ ಅಂತಾನ ಅನ್ಕೊಂಡ್ರಿ, ವ್ಯೂ ಹಂಗೈತ್ರಿ ನೋಡ್ರಿ ಇಲ್ಲಿ. ಸೊ ಅಲ್ಲಿ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಅದೇ ಶಿವಾಜಿ ಮೂರ್ತಿ. ಅಲ್ಲಿ ಹೋಗೋಣ ಈಗ.
ನಾ ಅಷ್ಟ ಎಷ್ಟು ಹೈಟ್ ಬಂದೀನಿ ಅಂತ ಅನ್ಕೊಂಡಿದ್ದೆ. ಇವನು ಬಂದ ನೋಡ್ರಿ. ಹೋಯ್ ಹೋಯ್.
ಲಾಲು ಬೇಕು.
ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ. ಇದೆ ನೋಡ್ರಿ ಛತ್ರಪತಿ ಶಿವಾಜಿ ಅವರ ಮೂರ್ತಿ. ನಾನೀಗ ಇಲ್ಲೇ ಇರೋ ಸ್ಥಳೀಯರನ್ನ ಕೇಳಿದೆ, ಅವ್ರೇನಂದ್ರು ಇಲ್ಲಿ ಶಿವಾಜಿ ಮಹಾರಾಜರು ಬಂದು ಹೋಗಿರ್ತಕ್ಕಂಥ ಸ್ಥಳ ಅಂತಿದು. ಈ ಗೋಡೆ ಇಲ್ಲಿ ಮುಂದಿರುವಂಥ ಈ ಪೂರ್ತಿ ಗೋಡೆ ಮತ್ತು ಈ ಗೋಡೆನ ಬ್ರಿಟಿಷರು ಒಡೆದೋಗಿದ್ರಂತೆ, ಇದನ್ನ ಹೊಳ್ಳಿ ಕಟ್ಟಿದ್ದಾರೆ ಈಗ.
ಅಣ್ಣ, ಇಲ್ಲಿ ಡಾಗೇಶ್ ಬೈನು ಬಂದಾರ್ರಿ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಡಾಗೇಶ್ ಬೈ. ಆಮೇಲೆ ಮಳೆ ನೀರೆಲ್ಲ ಇಲ್ಲೇ ಕಲೆಕ್ಟ್ ಆಗೋದ ನೋಡ್ರಿ. ಈ ನೀರನ್ನ ಈ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡಕ್ಕೆ ಯೂಸ್ ಮಾಡ್ಕೋತಾರಂತ. ಚಲೋ ಮೇಂಟೈನ್ ಮಾಡಿದ್ದಾರೆ. ಇದು ಎಕ್ಸಿಟ್ ರೀ, ಹೊಂಟಿನ. ಮಸ್ತ್ ಗಾಳಿ ಐತ್ರಿ. ಹಂಗಾರೆ ಸ್ಮಾಲ್ ವಿಡಿಯೋ ಮಾಡಿದ್ದೆ, ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಹೆಂಗೆ ಅನಿಸ್ತಂತ.